ಓಂ ನಮೋ ನಾರಾಯಣಾಯ. ಸಮಸ್ತ ಭಕ್ತ ಬಾಂಧವರಿಗೆ ಶ್ರೀಧರ ಭಟ್ಟಾಚಾರ್ಯ ಗುರೂಜಿ ಮಾಡುವ ಆಶೀರ್ವಾದಗಳು. ನಾನೊಂದು ಹೊಸ ಪ್ರಯೋಗವನ್ನ ಮಾಡಿ ಇದರಿಂದ ಯಶಸ್ವಿಯನ್ನ ಪಡೆದು ನಿಮ್ಮ ಮುಂದೆ ಒಂದು ಸಾಧನವನ್ನ ತಂದಿದ್ದೇನೆ. ಈ ಸಾಧನ ವಾಹನ ರಕ್ಷಾ ಕವಚ. ಇವತ್ತು ಮನೆಯಿಂದ ಹೊರಗಡೆ ಹೋಗಿರ್ತಕ್ಕಂಥವರು ವಾಪಸ್ ಬರ್ತಕ್ಕಂಥ ಗ್ಯಾರಂಟಿಯೇ ಇಲ್ಲ. ಇತ್ತೀಚೆಗೆ ನೀವು ನೋಡ್ತಾ ಇದ್ದೀರಾ, ಮೃತ್ಯು ಅಂತಕ್ಕಂಥದ್ದು ತಾಂಡವ ಹಾಡ್ತಾ ಇದೆ. ಅಕಾಲ ಮೃತ್ಯು, ಅಪಘಾತ ಮೃತ್ಯು, ಪೈಶಾಚಿಕ ಮೃತ್ಯು, ಘೋರ ಮೃತ್ಯು, ಹೀಗೆ ಮೃತ್ಯು ದೋಷಗಳು ಅಂತಕ್ಕಂಥದ್ದು ತಾಂಡವ ಆಡ್ತಾ ಇದೆ. ಯಾಕೆ ಅಂತ ಅಂದ್ರೆ ಮನುಷ್ಯನಿಗೆ ಪ್ರಕೃತಿಯೇ ಬುದ್ಧಿಯನ್ನ ಕಲಿಸುತ್ತೆ ಅಂತಕ್ಕಂಥದ್ದು ಉಪನಿಷತ್ತುಗಳಲ್ಲಿ ಇರ್ತಕ್ಕಂಥ ಸಂದೇಶ. ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಮೃತ್ಯು ದೋಷ ನಿವಾರಣೆಯನ್ನ ಮಾಡಲಿಕ್ಕೆ, ಆಯಸ್ಸನ್ನ ಅಭಿವೃದ್ಧಿಯನ್ನ ಪಡಿಸ್ಲಿಕ್ಕೆ ಮಾಟ, ಮಂತ್ರ, ಕಟ್ಟು, ಕರಾರು, ಕೃತಿಮ, ಮೋಹನ, ಸ್ತಂಭನ, ಉಚ್ಚಾಟನ, ವಶೀಕರಣಾದಿ ಸಮಸ್ತ ಪ್ರಯೋಗಗಳೇನಾದರೂ ನಿಮಗೆ ಬಂದಿದ್ದರೆ ಬಹಳಷ್ಟು ಸಂಕಟಗಳು, ಹೇಳಲಾರದಂತ ಸಂಕಟಗಳನ್ನ ಅನುಭವಿಸ್ತೀರಾ. ಇದ್ದಕ್ಕಿದ್ದಾಗೆ ಉದ್ಯೋಗ ನಾಶ ಆಗ್ತಕ್ಕಂಥದ್ದು, ಮೋಸ ಹೋಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ತಕ್ಕಂಥದ್ದು, ಜೊತೆಗೆ ಆರ್ಥಿಕ ಪರಿಸ್ಥಿತಿಯ ಹೊಡೆತ, ಮಾನಸಿಕ ನೆಮ್ಮದಿ ಇಲ್ಲದಿರುವಿಕೆ, ಇವಕ್ಕೆಲ್ಲ ರಾಮಬಾಣವಾಗಿರ್ತಕ್ಕಂಥ ಒಂದು ಸಾಧನವೇ ವಾಹನ ರಕ್ಷಾ ಕವಚ. ಈ ವಾಹನ ರಕ್ಷಾ ಕವಚ ಅಂತಕ್ಕಂಥದ್ದು ಏನಿದೆಯೋ ಇದರಲ್ಲಿ ರುದ್ರ, ಹೊಸು, ಮೃತ್ಯುಂಜಯ ಜೊತೆಗೆ ಆಯುರ್ದೇವಿಯ, ಆಯುರ್ದೇವತೆಯ ಧನ್ವಂತರಿ ಮಹಾವಿಷ್ಣುವಿನ ಒಂದು ಬೀಜಾಕ್ಷರ ಮಂತ್ರದಿಂದ ಸಿದ್ಧಿಗೊಳಿಸಿರ್ತಕ್ಕಂಥ ಈ ವಾಹನ ರಕ್ಷಾ ಕವಚ. ಹಾಗಾದ್ರೆ ನೀವು ಕೇಳಬಹುದು, ಗುರುಗಳೇ ಮಂತ್ರ ಈಗಲೇ ಹೇಳಿಕೊಡಿ. ಖಂಡಿತವಾಗಿ ಇಲ್ಲ. ನಿಮ್ಮ ಹೆಸರಿನಲ್ಲಿ ಸಂಕಲ್ಪವನ್ನ ಮಾಡಿ ನಿಮ್ಮ ಗೋತ್ರದಲ್ಲಿ ಸಂಕಲ್ಪವನ್ನ ಮಾಡಿ, ನಿಮ್ಮ ನಕ್ಷತ್ರದಲ್ಲಿ ಸಂಕಲ್ಪವನ್ನ ಮಾಡಿ, ನಿಮ್ಮ ರಾಶಿಯಲ್ಲಿ ಸಂಕಲ್ಪವನ್ನ ಮಾಡಿ, ನಿಮ್ಮ ಕ್ಷೇಮ ಅಭಿವೃದ್ಧಿಗೋಸ್ಕರ ಪೂಜಾ ಪುನಸ್ಕಾರಗಳನ್ನ ಮಾಡಿ ಸಿದ್ಧಿಗೊಳಿಸಿ ನಂತರ ನಿಮ್ಮ ಬಳಿಯ ಕಳಿಸ್ಕೊಡ್ತಕ್ಕಂಥದ್ದು. ಆಗ ಆ ಬೀಜಾಕ್ಷರ ಮಂತ್ರಗಳನ್ನ ನಾವು ನಿಮಗೆ ತಲುಪಿಸ್ತೇವೆ. ಇದನ್ನ ನಿಮ್ಮ ಮನೆಯಲ್ಲಾಗಲಿ, ವ್ಯಾಪಾರದ ಸ್ಥಳದಲ್ಲಾಗಲಿ, ವಾಹನಗಳಾಗಲಿ, ಇತ್ತೀಚೆಗೆ ನೀವು ನೋಡಬಹುದು, ಈ ವರ್ಷದಲ್ಲಿ ಬಹಳಷ್ಟು ಅಪಘಾತಗಳನ್ನ ನಾವು ನೋಡ್ತಾ ಇದ್ದೇವೆ. ಮನೆಯಿಂದ ಹೊರಗಡೆ ಹೋದವರು ರಾತ್ರಿ ಮನೆಗೆ ಬಂದಾಗಲೇ ಗ್ಯಾರಂಟಿ ಅವರು ಬಂದ್ರು ಅಂತ. ಈ ರೀತಿ ಅಕಾಲ ಮೃತ್ಯು ದೋಷ ನಿವಾರಣೆಗೆ ಇದು ಸಂಪೂರ್ಣ ರಕ್ಷಾ ಕವಚ. ಯಾರ ಮನೆಯಲ್ಲಿ, ಯಾರ ವಾಹನದಲ್ಲಿ, ಯಾರ ವ್ಯಾಪಾರ ಸ್ಥಳದಲ್ಲಿ ಈ ರಕ್ಷಾ ಕವಚ ಇರುತ್ತೋ ಅವರಿಗೆ ಭಯವೇ ಇಲ್ಲ, ನಿರ್ಭಯವಾಗಿ ಕೆಲಸ ಕಾರ್ಯಗಳನ್ನ ನಡೆಸಬಹುದು. ಆರೋಗ್ಯ ಭಾಗ್ಯ ಅಂತಕ್ಕಂಥದ್ದು ಲಭ್ಯವಾಗತ್ತೆ, ಮೃತ್ಯುದೋಷ ನಿವಾರಣೆಯಾಗತ್ತೆ, ಮಾನಸಿಕ ನೆಮ್ಮದಿ ಅಂತಕ್ಕಂಥದ್ದು ಸಿಗತ್ತೆ. ನಾವು ಹೇಳ್ತೀವಿ, ಚಂದ್ರಮ ಮನಸೋ ಜಾತಃ. ಚಂದ್ರ ಮನಸ್ಸಿನ ಮೇಲೆ ಬಹಳಷ್ಟು ದುಷ್ಟ ಪರಿಣಾಮಗಳನ್ನ ಬೀಳ್ತಾನೆ. ವಾಹನ ಅಪಘಾತ ಆಗ್ತಕ್ಕಂಥದ್ದು ಯಾವಾಗ? ಮನಸ್ಸಿನ ಮೇಲೆ ದುಷ್ಟ ಪರಿಣಾಮಗಳು ಬಿದ್ದಾಗ, ಚಂಚಲತೆ ಬಂದಾಗ, ಏಕಾಗ್ರತೆ ಇಲ್ಲದಿದ್ದಾಗ ವಾಹನ ಅಪಘಾತಗಳು ಹೆಚ್ಚಾಗ್ತಕ್ಕಂಥದ್ದು. ಅದಕ್ಕೋಸ್ಕರನೇ ಹೇಳೋದು, ಈ ವಾಹನ ರಕ್ಷಾ ಕವಚ ಅಂತಕ್ಕಂಥದ್ದೇನಿದೆ, ನೀವು ಮನೆಯಲ್ಲಾಗಲಿ, ವಾಹನದಲ್ಲಾಗಲಿ, ಅಥವಾ ಹೊರಭಾಗದಲ್ಲಿ ನಿಮ್ಮ ಜೊತೆಯಲ್ಲಿ ಇಟ್ಟುಕೊಂಡಿದ್ದಂತ ಪಕ್ಷದಲ್ಲಿ ಯಾವುದೇ ಒಂದು ದೋಷಗಳು, ಶತ್ರುಬಾಧೆ, ಮೃತ್ಯುದೋಷ, ಮಾಟ ಮಂತ್ರ ಕಟ್ಟು ಕರಾರು ಮಾಡಿರ್ತಕ್ಕಂಥ ಪ್ರಯೋಗಗಳು ಇವೆಲ್ಲವೂ ಕೂಡ ದೂರ ಹೋಗುತ್ತೆ, ನಿಮ್ಮನ್ನ ರಕ್ಷಣೆಯನ್ನ ಮಾಡುತ್ತೆ. ಮುಖ್ಯವಾಗಿ ಹೇಗೆ ಮಾರ್ಕಂಡೇಯ ಮಹರ್ಷಿ ಸಾವನ್ನ ಗೆದ್ದು ಶಿವನ ಸನ್ನಿಧಾನವನ್ನ ಸೇರಿದರೋ, ಆ ಒಂದು ಪ್ರಯೋಗದ ಮೂಲ ಮಂತ್ರಗಳನ್ನ ಹಿಡಿದು ಮಾಡಿರ್ತಕ್ಕಂಥ ಈ ವಾಹನ ರಕ್ಷಾ ಕವಚ, ಯಾರ ಬಳಿ ಈ ವಾಹನ ರಕ್ಷಾ ಕವಚ ಇರುತ್ತೋ ಅವರಿಗೆ ಸಾವಿನ ಭಯವಿಲ್ಲ, ಆಯಸ್ಸು ಅಂತಕ್ಕಂಥದ್ದು ಅಭಿವೃದ್ಧಿಯಾಗತ್ತೆ, ಮನೋವಾಂಚಲ್ಯ ಫಲಸಿದ್ಧಿಯಾಗತ್ತೆ.
ಹಾಗಾದ್ರೆ ಒಂದು ಪ್ರಶ್ನೆಯನ್ನ ಮಾಡಬಹುದು ನೀವು, ಗುರುಗಳೇ, ನಮ್ಮ ಜಾತಕದಲ್ಲಿ ಬರ್ತಕ್ಕಂಥ ಮರಣ ಯೋಗವನ್ನ ತಪ್ಪಿಸುತ್ತಾ ಇದು? ಬಹಳಷ್ಟು ಭಕ್ತಾದಿಗಳು ಕೇಳಿರ್ತಕ್ಕಂಥ ಪ್ರಶ್ನೆ. ಆದರೆ ಗ್ರಹಚಾರ ದೋಷವನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅದಕ್ಕೆ ಪರಿಹಾರವನ್ನ ಕೊಡ್ತಕ್ಕಂಥ ಸರ್ವಸಿದ್ಧಿಯಾಗಿರ್ತಕ್ಕಂಥ ವಾಹನ ರಕ್ಷಾ ಕವಚ. ಮಳೆ ಬಂದಾಗ ಮಳೆಯಲ್ಲಿ ನೆನೆಬೇಡ್ರಪ್ಪ ಅಂತ ಹೇಳಿ ಛತ್ರಿಯನ್ನ ಕೊಡ್ತೇವೆ, ಅಂದ್ರೆ ನಿಮ್ಮನ್ನ ರಕ್ಷಣೆಯನ್ನ ಮಾಡುತ್ತೆ. ಹಾಗೆ ಈ ಒಂದು ವಾಹನ ರಕ್ಷಾ ಕವಚ ಅಂತಕ್ಕಂಥದ್ದು ಏನಿದೆಯೋ ಇದು ಅಪಘಾತಗಳಾಗ್ತಕ್ಕಂಥ ಸಮಯದಲ್ಲಿ ತಡೆ ಹಿಡಿದು ಎಲ್ಲೋ ಒಂದು ಕಡೆ ದೊಡ್ಡದಾಗಿ ಹಾಕ್ತಕ್ಕಂಥದ್ದ ಸಣ್ಣ ಕಿರು ಬೆರಳು ಏನೋ ಒಂದು ಚೂರು ಹೆಡವಿ ಬೀಳ್ತಕ್ಕಂಥದ್ದು, ಇಂಥ ಒಂದು ಪರಿಸ್ಥಿತಿಗಳನ್ನ ನಡೆಸುತ್ತೆ ಗ್ರಹಚಾರ ದೋಷ ಇದ್ದಾಗ ಮಾತ್ರ, ಗ್ರಹಚಾರದಿಂದ ಅಪಘಾತಗಳು ಬಂದಾಗ. ಆದರೆ ಇದು ಸಂಪೂರ್ಣ ರಕ್ಷಣೆಯನ್ನ ಮಾಡ್ತಕ್ಕಂಥ ಪ್ರಯೋಗ ಖಂಡಿತವಾಗಿ ಆಗಿದೆ. ಈಗಾಗಲೇ ಸಾವಿರಾರು ಭಕ್ತರು ಇದನ್ನ ಅವರವರ ವಾಹನಗಳಲ್ಲಿ ನಿರ್ಮಾಣವನ್ನ ಮಾಡಿಕೊಂಡು ಪ್ರತಿಷ್ಠಾಪನೆಯನ್ನ ಮಾಡಿಕೊಂಡು ಇಟ್ಕೊಂಡು ಪ್ರತಿನಿತ್ಯ ಬೆಳಗ್ಗೆ ಒಂದು ಬೀಜಾಕ್ಷರ ಮಂತ್ರವನ್ನ ಹೇಳಿ ನಮನವನ್ನ ಸಲ್ಲಿಸಿ ವಾಹನ ಚಾಲನೆಯನ್ನ ಮಾಡಿದಾಗ ವಾಹನವೂ ಕೂಡ ನೀವು ನೋಡಬಹುದು ರಿಪೇರಿ ಖರ್ಚ ಕಂಟ್ರೋಲ್ ಬಂದ್ಬಿಡತ್ತೆ. ಯಂತ್ರ ಮಹಾಲಕ್ಷ್ಮಿಯೂ ಕೂಡ ಇದರಲ್ಲಿ ಅಡಕವಾಗಿರ್ತಾಳೆ. ಎಲ್ಲವೂ ಕೂಡ ಭಗವದಾಗ್ ಪ್ರತಿನಿತ್ಯ ಅದಕ್ಕೆ ಧೂಪ ಜಪ ಇದು ಎರಡನ್ನೂ ಕೂಡ ನೀವು ಸರಿಯಾಗಿ ಮಾಡಿ ನಮನವನ್ನ ಸಲ್ಲಿಸಿ, ಅದು ನಿಮ್ಮನ್ನ ರಕ್ಷಣೆ ಮಾಡುವುದರಲ್ಲಿ ಸಂದೇಹನೇ ಇಲ್ಲ.
ನೀವು ಜ್ಞೇಯ.
ಇದು ಸತ್ಯ. ನಿಮಗೆಲ್ಲರಿಗೂ ಕೂಡ ಆಯುರಾರೋಗ್ಯ, ಐಶ್ವರ್ಯ, ಸುಖ ಜೀವನ, ಸಂತೋಷದ ಜೀವನ ಪ್ರಾಪ್ತಿಯಾಗಲಿ ಅಂತ ಹೇಳಿ ವಾಹನ ರಕ್ಷಾ ಕವಚ ದೇವತೆಯನ್ನ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ.